I believe we can guarantee cheaper groceries, we can raise the minimum wage, we can freeze the rent for more than two million tenants and build hundreds of thousands of affordable homes.
ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಗಳಲ್ಲಿ ಒಂದಾಗಿರುವ ಪದ್ಮಭೂಷಣ ಗೌರವ ಪಡೆದಿರುವ ಚಿತ್ರ ನಿರ್ಮಾಪಕಿ, ನಿರ್ದೇಶಕಿ ಮೀರಾ ನಾಯರ್. ಅಮೆರಿಕದಲ್ಲೇ ಸೆಟ್ಲ್ ಆಗಿರುವ ಮೀರಾ ಕುಟುಂಬವು ಈಗ ಜಾಗತಿಕ ಮಟ್ಟದಲ್ಲಿ ಸುದ್ದಿಯಾಗಿದೆ. ಮೀರಾರವರ ಮಗ ಜೊಹ್ರಾನ್ ಮಮ್ದಾನಿ ನ್ಯೂಯಾರ್ಕ್ ಸಿಟಿಯ ಮೇಯರ್ ಸ್ಥಾನದ ಸ್ಪರ್ಧೆಯ ಕಣದಲ್ಲಿದ್ದಾರೆ. ಈಗಾಗಲೇ ಪ್ರಾಥಮಿಕ ಸುತ್ತಿನಲ್ಲಿ ಮಾಜಿ ಗವರ್ನರ್ ಆಂಡ್ರ್ಯೂ ಕ್ಯೂಮೊ ಅವರನ್ನ ಮಣಿಸಿ ಗೆಲುವು ಸಾಧಿಸಿದ್ದಾರೆ. ಶೇಕಡ ನಲವತ್ತ ಮೂರು ಪಾಯಿಂಟ್ ಐದರಷ್ಟು ಮತಗಳನ್ನು ಪಡೆದಿದ್ದಾರೆ. ಅಂತಿಮ ಸ್ಪರ್ಧೆಯಲ್ಲಿ ಜೋರ್ಹಾನ್ ಆಯ್ಕೆಯಾದರೆ ನ್ಯೂಯಾರ್ಕ್ನ ಮೇಯರ್ ಸ್ಥಾನಕ್ಕೆ ಏರಲಿದ್ದಾರೆ. ಇದರಿಂದಾಗಿ ನ್ಯೂಯಾರ್ಕ್ಗೆ ಅತಿ ಕಿರಿಯ ವಯಸ್ಸಿನ ಹಾಗೂ ಮೊದಲ ಮುಸ್ಲಿಂ ಮೇಯರ್ ಆಯ್ಕೆಯಾದಂತೆ ಆಗುತ್ತೆ. ಹಾಲಿವುಡ್ ನಾಡಲ್ಲಿ ಬಾಲಿವುಡ್ ಶೈಲಿ ಪ್ರಚಾರ. ಹಿಂದಿ ಭಾರತದ ಕಾರ್ಡ್ ಪ್ಲೇ ಮಾಡಿದ ಜೋರ್ಹಾನ್. ಭಾರತೀಯ ಅಮೆರಿಕ ಸಿನಿಮಾ ನಿರ್ದೇಶಕಿ ಮೀರಾ ನಾಯರ್ ಮತ್ತು ಉಗಾಂಡದ ಪ್ರಖ್ಯಾತ ಲೇಖಕ ಮೊಹಮ್ಮದ್ ಮಮ್ದಾನಿ ದಂಪತಿಯ ಮಗ ಜೊಹ್ರಾನ್ ಮಮ್ದಾನಿ. ಮೀರಾ ನಾಯರ್ ತಮ್ಮ ಸಿನಿಮಾಗಳ ಮೂಲಕ ಅಂತಾರಾಷ್ಟ್ರೀಯ ಖ್ಯಾತಿ ಗಳಿಸಿದ್ದಾರೆ. ಅವರಿಗೆ ಭಾರತ ಸರ್ಕಾರದಿಂದ ಪದ್ಮವಿಭೂಷಣ ಗೌರವ ಕೂಡ ಸಂದಿದೆ. ಅವರ ಮಗ ಮೂವತ್ಮೂರು ವರ್ಷ ವಯಸ್ಸಿನ ಜೊಹ್ರಾನ್ ಮಮ್ದಾನಿ ಬೆಳೆದಿದ್ದು ಬಹುತೇಕ ನ್ಯೂಯಾರ್ಕ್ನಲ್ಲೇ. ಅಲ್ಲೇ ಪದವಿ ಶಿಕ್ಷಣವನ್ನ ಪೂರೈಸಿದ ಜೋರ್ಹಾನ್ ನ್ಯೂಯಾರ್ಕ್ ಸ್ಟೇಟ್ ಅಸೆಂಬ್ಲಿಗೆ ಆಯ್ಕೆಯಾದ ಮೊದಲ ದಕ್ಷಿಣ ಏಷ್ಯಾ ವ್ಯಕ್ತಿ, ಹಾಗೆ ಉಗಾಂಡ ಮೂಲದ ಮೊದಲ ವ್ಯಕ್ತಿ ಕೂಡ ಅವರೇ. ನ್ಯೂಯಾರ್ಕ್ನ ಹುಡುಗ ಈಗ ಅದೇ ಸಿಟಿಯ ಮೇಯರ್ ಆಗುವ ಹೊಸ್ತಿಲಲ್ಲಿದ್ದಾರೆ. ತಾಯಿಯು ಹಿಂದಿ ಇಂಗ್ಲಿಷ್ ಸಿನಿಮಾ ಮೇಕಿಂಗ್ನಲ್ಲಿ ಎತ್ತಿದ ಕೈ, ಮಗ ಸಿನಿಮೀಯ ಶೈಲಿಯಲ್ಲಿ ಚುನಾವಣಾ ಪ್ರಚಾರ ಮಾಡೋದ್ರಲ್ಲಿ ಪಳಗಿದಂತೆ ಕಾಣಿಸ್ತಿದ್ದಾರೆ. ಹಾಲಿವುಡ್ ಸಿನಿಮಾಗಳ ನಾಡಿನಲ್ಲಿ ಭಾರತದ ಬಾಲಿವುಡ್ ಶೈಲಿಯನ್ನ ಬಳಸಿಕೊಂಡು ಹಿಂದಿ ಡೈಲಾಗ್ಗಳು ಹಾಗೂ ಹಾಡುಗಳನ್ನ ರಿಮಿಕ್ಸ್ ಮಾಡಿ ನ್ಯೂಯಾರ್ಕ್ನಲ್ಲಿರುವ ಭಾರತ ಮತ್ತು ಪಾಕಿಸ್ತಾನ ಮೂಲದ ಮತದಾರರನ್ನ ಸೆಳೆಯುವ ಪ್ರಯತ್ನ ಮಾಡಿದ್ದರು. ಹಾಗೆ ಭಾರತದ ಕಾರ್ಡ್ ಪ್ರಯೋಗಿಸಿದರು. ತಾನು ಭಾರತೀಯ ಮೂಲದವನು ಅನ್ನೋ ಹಾಗೆ ಬಿಂಬಿಸಿಕೊಳ್ಳುವ ಯತ್ನ ಮಾಡಿದ್ದರು. ಆದರೆ ಅವರ ಪ್ರಚಾರಗಳಲ್ಲಿ ಹಿಂದೂ ವಿರೋಧಿ ಹಾಗೂ ಯಹೂದಿಗಳ ವಿರೋಧಿಯನ್ನು ಟೀಕೆಗಳನ್ನು ಎದುರಿಸಿದ್ದರು. ಬಿಜೆಪಿಯ ವಿರುದ್ಧದ ಪ್ರತಿಭಟನೆಯಲ್ಲಿ ಭಾಗಿಯಾಗೋದು, ಪ್ಯಾಲೆಸ್ತೀನ್ ಪರವಾದ ಧೋರಣೆ, ಇಸ್ರೇಲ್ ವಿರುದ್ಧದ ಮಾತುಗಳು, ಇದೆಲ್ಲದರ ಬಗ್ಗೆಯೂ ಬಹಳಷ್ಟು ಜನರಿಗೆ ವಿರೋಧವಿದೆ. ಆದರೂ ಜೋಹ್ರಾನ್ ಚುನಾವಣೆಯಲ್ಲಿ ಹೆಚ್ಚಿನ ಮತಗಳನ್ನು ಪಡೆದು ಮುನ್ನಡೆ ಸಾಧಿಸಿದ್ದಾರೆ. ಇದು ಡೊನಾಲ್ಡ್ ಟ್ರಂಪ್ ನೇತೃತ್ವದ ರಿಪಬ್ಲಿಕನ್ ಪಕ್ಷದ ಸದಸ್ಯರಿಗೆ ಇರುಸು ಮುರುಸು ಉಂಟು ಮಾಡಿದ್ದಾರೆ. ಟ್ರಂಪ್ ಬಹಿರಂಗವಾಗಿಯೇ ಜೋರ್ಹಾನ್ ಒಬ್ಬ ಕಮ್ಯುನಿಸ್ಟ್ ಹುಚ್ಚ ಎಂದು ಹೀಗೆಳೆದಿದ್ದಾರೆ. ಚುನಾವಣೆಯಲ್ಲಿ ಜೋರ್ಹಾನ್ ಪ್ರಾಥಮಿಕ ಗೆಲುವು ಪಡೆದಿದ್ದಂತೆ ಡೊನಾಲ್ಡ್ ಟ್ರಂಪ್ ಸಿಡಿದೆದ್ದಿದ್ದಾರೆ. ಮಮ್ದಾನಿಯನ್ನು ಹಂಡ್ರೆಡ್ ಪರ್ಸೆಂಟ್ ಕಮ್ಯುನಿಸ್ಟ್ ಹುಚ್ಚ ಅಂತ ಕರೆದಿದ್ದಾರೆ. ಹಾಗೆ ಅವರ ನೋಟ, ಬುದ್ಧಿವಂತಿಕೆ ಹಾಗೂ ರಾಜಕೀಯ ಮೈತ್ರಿಯ ಬಗ್ಗೆಯೂ ಟೀಕೆ ಮಾಡಿದ್ದಾರೆ. ಅದೇ ರೀತಿ ಭಾರತೀಯ ಕಾಂಗ್ರೆಸ್ ಸಂಸದ ಅಭಿಷೇಕ್ ಮನುಸಿಂಘ್ವಿ ಕೂಡ ಜೋರ್ಹಾನ್ ಅನ್ನ ಟೀಕಿಸಿದ್ದು, ಅವರು ತಪ್ಪು ಮಾಹಿತಿ ಹರಡುತ್ತಿದ್ದಾರೆ ಮತ್ತು ಅವರ ಹೇಳಿಕೆಗಳು ಪಾಕಿಸ್ತಾನದ ವರ್ಚಸ್ಸಿಗೆ ಅನುಕೂಲ ಮಾಡಿಕೊಡುತ್ತಿದೆ ಎಂದು ಆರೋಪಿಸಿದ್ದಾರೆ.
ಮಧ್ಯಮ ವರ್ಗವೇ ಜೋರ್ಹನ್ಗೆ ಟಾರ್ಗೆಟ್. ನ್ಯೂಯಾರ್ಕ್ನ ವಸತಿಯ ಬಗ್ಗೆ ಎಕ್ಸ್ಪರ್ಟ್ ಜೊಹ್ರಾನ್ ಮಮ್ದಾನಿ ಆಫ್ರಿಕಾನ ಸ್ಟಡೀಸ್ನಲ್ಲಿ ಪದವಿ ಪಡೆದಿದ್ದಾರೆ. ರಾಜಕೀಯಕ್ಕೆ ಬರುವ ಮೊದಲು ಅವರು ವಸತಿ ಸಲಹೆಗಾರರಾಗಿ ಕೆಲಸ ಮಾಡಿದರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅವರು ಮೊದಲ ಬಾರಿಗೆ ನ್ಯೂಯಾರ್ಕ್ ಸ್ಟೇಟ್ ಅಸೆಂಬ್ಲಿಗೆ ಆಯ್ಕೆಯಾದರು. ನಂತರ ಅವಿರೋಧವಾಗಿ ಮರು ಆಯ್ಕೆಯಾಗಿದ್ದಾರೆ. ಜನರ ವಸತಿ, ಬಾಡಿಗೆ ಮತ್ತು ಖರೀದಿಯ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಹೊಂದಿದ್ದಾರೆ. ಮೇಯರ್ ಚುನಾವಣೆಯ ಪ್ರಚಾರದಲ್ಲೂ ಕೂಡ ಜನರಿಗೆ ತೀರಾ ಅವಶ್ಯಕವಾಗಿರುವ ಅಂಶಗಳನ್ನು ಪಟ್ಟಿ ಮಾಡಿ ಭರವಸೆಗಳನ್ನು ಮುಂದಿಟ್ಟಿದ್ದರು. ಬಾಡಿಗೆ ಪಡೆದ ಮನೆಗಳ ಮೇಲೆ ಬಾಡಿಗೆ ಹೆಚ್ಚಳ ತಡೆ, ನಗರದಲ್ಲಿ ಉಚಿತವಾಗಿ ಬಸ್ ಪ್ರಯಾಣ, ಸಾರ್ವತ್ರಿಕ ಶಿಶುಪಾಲನೆ, ನಗರ ಮಾಲೀಕತ್ವದ ಕಿರಾಣಿ ಅಂಗಡಿಗಳು ಮತ್ತು ಕೈಗೆಟುಕುವ ದರದ ಸಾಮಾಜಿಕ ವಸತಿ ನಿರ್ಮಾಣದ ಭರವಸೆಯನ್ನು ಕೊಟ್ಟಿದ್ದಾರೆ. ಜೋಹ್ರಾನ್ ತಮ್ಮನ್ನು ಪ್ರಗತಿಪರ ಡೆಮಾಕ್ರೆಟಿಕ್ ಸಮಾಜವಾದಿ ಎಂದು ಗುರುತಿಸಿಕೊಂಡಿದ್ದಾರೆ. ನ್ಯೂಯಾರ್ಕ್ ನಗರದ ಜೀವನದ ವೆಚ್ಚ ಬಿಕ್ಕಟ್ಟನ್ನು ಪರಿಹರಿಸಲು ಮತ್ತು ದಿಟ್ಟವಾದ ವ್ಯವಸ್ಥಿತ ಬದಲಾವಣೆಗಳನ್ನು ತರುವುದಾಗಿ ಪ್ರಸ್ತಾಪಿಸಿದ್ದಾರೆ. ಅವರ ಪ್ರಚಾರದಲ್ಲಿ ವಲಸಿಗರ ನೇತೃತ್ವದ ಹೋರಾಟ, ಜಾಗತಿಕ ಪ್ರತಿರೋಧದ ವಿಷಯಗಳನ್ನು ಮುಂದಿಟ್ಟಿದ್ದರು. ಮುಖ್ಯವಾಗಿ ನ್ಯೂಯಾರ್ಕ್ನ ದುಡಿಯುವ ವರ್ಗವನ್ನ ಟಾರ್ಗೆಟ್ ಮಾಡಿರುವ ಜೋರ್ಹಾನ್, ಬಿಲಿಯನರ್ಗಳ ಬಳಿ ಈಗಾಗಲೇ ಎಲ್ಲವೂ ಇದೆ, ಈಗ ನಿಮ್ಮ ಸಮಯ ಬಂದಿದೆ ಎಂದು ಪ್ರಚಾರದ ವಿಡಿಯೋದಲ್ಲಿ ಹೇಳಿದ್ದರು. ಶ್ರೀಮಂತರಿಗೆ ಹೆಚ್ಚು ತೆರಿಗೆ ವಿಧಿಸುವುದು ಮತ್ತು ಯಾವುದೇ ಟೆಂಡರ್ ಇಲ್ಲದೆ ನೀಡಲಾಗುವ ಗುತ್ತಿಗೆಗಳನ್ನು ಕೊನೆಗೊಳಿಸಿ ಆ ಹಣವನ್ನು ಸಾಮಾಜಿಕ ಕಾರ್ಯಕ್ರಮಗಳಿಗೆ ಬಳಸುವಂತಹ ಕ್ರಾಂತಿಕಾರಿ ಆಲೋಚನೆಗಳನ್ನು ಅವರು ಮುಂದಿಟ್ಟಿದ್ದರು. ಹಾಗೆ ಟ್ರಂಪ್ ಆಡಳಿತವು ನಡೆಸಿರುವ ಸಾಮೂಹಿಕ ಗಡಿಪಾರು, ವಲಸೆ ಮತ್ತು ಕಸ್ಟಮ್ಸ್ ಜಾರಿ ಸಂಸ್ಥೆಗಳ ದಾಳಿಗಳನ್ನು ಮಮ್ದಾನಿ ಬಲವಾಗಿ ವಿರೋಧಿಸಿದರು. ಒಟ್ನಲ್ಲಿ ಬದಲಾವಣೆಗಾಗಿ ನನ್ನನ್ನು ಕೈ ಹಿಡಿದು ಮೇಲೆ ತನ್ನಿ ಎಂಬ ಕರೆಗೆ ನ್ಯೂಯಾರ್ಕ್ ಮತದಾರರು ಕಿವಿಗೊಟ್ಟಿರುವಂತೆ ಕಾಣ್ತಿದೆ.